ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸಂಚಿಕೆ, ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡೋದು ಬೇಡ, ಅದು ಅಂಜನ ಅಂಜನ ಅಮ್ಮ ಇಲ್ಲದೆ ಮಾಡೋದು ಬೇಡ ಅಂತ ಅಜ್ಜಿ ಬೈತಾ ಇರ್ತಾರೆ. ಅದೇ ಸಮಯಕ್ಕೆ ಅಂಜನ, ಅಂಜನನ ಅಮ್ಮ ಮತ್ತು ಅಂಜನನ ದೊಡ್ಡಪ್ಪ ಎಲ್ಲರೂ ಕಾರಲ್ಲಿ ಬರ್ತಾರೆ. ಅದನ್ನು ನೋಡಿ ಎಲ್ರಿಗೂ ಖುಷಿಯಾಗತ್ತೆ. ತುಂಬ ಖುಷಿಯಿಂದ ಎಲ್ಲರೂ ಒಳಗಡೆ ಬಂದು ಕೂತ್ಕೊಂಡು ಎಲ್ಲರೂ ಸೇರಿ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಅಜಿತ್ ಮನೆಗೆ ಬರ್ತಾನೆ. ಮನೆಗೆ ಬಂದು ವೈಫಿ ಅಂತ ಕರೀತಾನೆ. ವೈಫಿ ಅಂತ ಕರಿತಿದ್ದಂಗೆ ಭೂಮಿ ಓಡಿ ಹೋಗ್ತಾಳೆ ಅಜಿತ್ನ ಹತ್ರ. ನೋಡ್ದ್ಯಾ, ನನ್ನ ವೈಫಿ ಅಂತ ಕರಿತಿದ್ದಂಗೆ ನನ್ನ ಹೆಂಡತಿ ಜಿಂಕೆ ಥರ ಓಡ್ಕೊಂಡು ಬಂದ್ಲು. ನಾನಿಲ್ಲ ಅಂತ ಎಷ್ಟು ನನ್ನನ್ನು ಮಿಸ್ ಮಾಡ್ಕೊಳ್ತಾ ಇದ್ಲೋ ಏನೋ, ನಾನಿಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಅಲ್ವಾ ನಿಮಗೆ ಅಂತ ಅಜಿತ್ ಭೂಮಿನ ಕೇಳ್ತಾನೆ. ಆಗ ಭೂಮಿ ನಾಚಿಕೊಳ್ತಾ ನಿಂತ್ಕೊಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಆದರೆ ನಾನು ನಿಮ್ಮನ್ನು ನೀವಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಿಲ್ಲ. ಯಾಕೆ ಕೇಳಿ, ಯಾಕಂದರೆ ನೀವು ನನ್ನ ಹೃದಯದಲ್ಲೇ ಇದ್ದೀರಾ, ನಿಮ್ಮನ್ನು ಯಾಕೆ ಇಲ್ಲ ಅಂತ ಅಂದ್ಕೊಳ್ಳೋದು ಅಂತ ಅಜಿತ್ ಹೇಳ್ತಾನೆ. ಅದನ್ನು ಕೇಳಿ ಮನೆಯವರಿಗೆಲ್ಲ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ. ಅದರಲ್ಲೂ ಅಂಜನ, ಅಂಜನ ಅಮ್ಮ ಅಂತೂ ತುಂಬಾ ಹೊಟ್ಟೆ ಕಿಚ್ಚು ಪಡ್ಕೊಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಭೂಮಿಯವರೇ ನೋಡಿ, ನಿಮಗೋಸ್ಕರ ನಾನು ಏನೋ ಗಿಫ್ಟ್ ತಂದಿದ್ದೀನಿ ನೋಡಿ ಅಂತ ಕೊಡ್ತಾನೆ. ಆಗ ನೋಡಿದರೆ ಅಜಿತ್ ಸೀರೆ ತಗೊಂಡು ಬರ್ತಿದ್ದಾನೆ. ಅದನ್ನು ನೋಡಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ವಾವ್ ಸೀರೆ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ ವೈಫಿ, ನಿನಗೋಸ್ಕರ ನಾನು ರೇಷ್ಮೆ ಸೀರೆ ತಂದಿದ್ದೀನಿ, ಇವತ್ತು ನೀನು ಇದನ್ನೇ ಉಟ್ಕೊಳ್ಬೇಕು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಅಂಜನ ಓಡ್ ಬಂದು ಭೂಮಿ ಕೈಯಲ್ಲಿರೋ ಸೀರೆನ ಕಸ್ಕೊಂಡು, ನಿನಗೆ ಈ ಸೀರೆ ಇಷ್ಟೊಂದು ಕಾಸ್ಟ್ಲಿ ಸೀರೆ ಎಲ್ಲ ಶೂಟ್ ಆಗಲ್ಲ, ನಿನಗೆ ಪಲ್ಲವಿ ಅಕ್ಕನಿಗೆ ಹೇಳಿ ಯಾವುದಾದ್ರೂ ಒಂದು ಹಳೆ ಸೀರೆ ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಜಿತ್ಗೆ ಕೋಪ ಬಂದು ಅಂಜನ ಕೈಯಲ್ಲಿರುವ ಸೀರೆನ ಕಸ್ಕೊಳ್ತಾ, ಇದು ನಾನು ನನ್ನ ಹೆಂಡತಿಗೆ, ಅಂದರೆ ನನ್ನ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ನನ್ನ ಹೆಂಡತಿಗೆ ಪ್ರೀತಿಯಿಂದ ತಂದಿರೋ ಸೀರೆ, ಅದನ್ನು ನೀನು ಯಾಕೆ ಹಿಡ್ಕೊಂಡಿದ್ಯಾ, ಕೊಡಿಲ್ಲಿ ಅಂತ ಕಸ್ಕೊಳ್ತಾನೆ. ಆಗ ಅಂಜನ್ಗೆ ತುಂಬ ಅವಮಾನ ಆಗಿ ಕೋಪದಲ್ಲಿ ಬಂದು ಕೂತ್ಕೊಳ್ತಾಳೆ. ಆಗ ಅಜಿತ್ ಅಜ್ಜಿ ಹತ್ರ ಹೇಳ್ತಾನೆ, ನಮ್ಮ ಅಜ್ಜಿಗೆ ಕೈ ತುಂಬ ಬಳೆ, ರೇಷ್ಮೆ ಸೀರೆ, ಹಣೆ ತುಂಬ ಬೊಟ್ಟು ಇಟ್ಕೊಂಡ್ರೆ ತುಂಬಾ ಖುಷಿಯಾಗುತ್ತೆ ಅಲ್ವಾ ಅಜ್ಜಿ, ಅದಕ್ಕೆ ಭೂಮಿನೂ ಅದೇ ಥರ ಇರ್ತಾರೆ, ಹೋಗಿ ಭೂಮಿ, ನೀನು ನಾನು ತಂದಿರೋ ಸೀರೆನ ಇವತ್ತಿನ ಪೂಜೆಗೆ ಉಟ್ಕೊಳ್ಬೇಕು ಅಂತ ಹೇಳ್ತಾನೆ. ಈ ಕಡೆ ಭೂಮಿ ರೂಮ್ ಒಳಗೆ ಬರ್ತಾಳೆ. ಆಗ ಅಜಿತ್ ಬರ್ತಾನೆ. ಅಜಿತ್ನ ಹತ್ರ ಭೂಮಿ ಹೇಳ್ತಾಳೆ, ಯಾಕೆ ನೀವು ಈ ಥರ ಎಲ್ಲ ವೈಪಿ ಗೀಪಿ ಅಂತ ಅವ್ರ ಎದುರಿ ಎಲ್ಲ ನನ್ನನ್ನು ಕರಿತಿದ್ದೀರಲ್ಲ, ನನಗೆಲ್ಲ ಮುಜುಗರ ಆಗಲ್ವಾ? ಇಷ್ಟು ದಿನ ಅರ್ಧಾಂಗಿ ಅಂತ ಕರಿತಿದ್ರಿ, ಇವಾಗ ವೈಪಿ ಅಂತ ಕರಿತಿದ್ದೀರಾ, ವೈಪಿ ಅಂದರೆ ಏನು ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅದು ಹೆಂಡ್ತಿನ ಪ್ರೀತಿಯಿಂದ ಕರೆಯೋದು ಅಂತ ಹೇಳ್ತಾನೆ. ಹಾಗೆಲ್ಲ ಕರಿಬೇಡಿ ನನ್ನನ್ನು, ನಾನೇ ನಿಮ್ಮ ಪರ್ಮನೆಂಟ್ ಹೆಂಡ್ತಿನ, ಒಂದು ವರ್ಷಕ್ಕಷ್ಟೇ ಇರೋದು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಸರಿ ಸರಿ, ಅದು ನನಗೆ ಗೊತ್ತು, ಆದರೆ ಅದನ್ನು ಪದೇ ಪದೇ ಹೇಳಿ ಯಾರಿಗಾದರೂ ಕೇಳುವಾಗ ಮಾಡಿಬಿಡಬೇಡ, ಇಲ್ಲಿ ಗೋಡೆಗಳಿಗೂ ಕಿವಿ ಇರುತ್ತೆ ಅಂತ ಅಜಿತ್ ಹೇಳ್ತಾನೆ.
ಸರಿ ಸರಿ, ಈಗ ಪೂಜೆಗೆ ಇದೇ ಸೀರೆ ಉಟ್ಕೋ ಅಂತ ಅಜಿತ್ ಭೂಮಿಗೆ ಹೇಳ್ತಾನೆ. ಭೂಮಿ ಸರಿ ಅಂತ ಹೇಳ್ತಾಳೆ. ಹಾಗೆ ಭೂಮಿ ಸೀರೆ ಹಿಡ್ಕೊಂಡು ಕಾಟ್ ಮೇಲೆ ಕೂತಿರ್ತಾಳೆ. ಅದೇ ಸಮಯಕ್ಕೆ ಅಜಿತ್ನ ಅಕ್ಕ ಬಂದು, ಏನೇ ಇಲ್ಲಿ ಸೀರೆ ಹಿಡ್ಕೊಂಡು ಕೂತಿದ್ಯಾ, ಮನೆ ಕೆಲಸ ಎಲ್ಲ ಮಾಡೋರು ಯಾರು, ಹೋಗು ಮನೆ ಕೆಲಸ ಮಾಡು ಅಂತ ಹೇಳ್ತಾಳೆ. ಆಗ ಭೂಮಿ ಸೀರೆನ ಅಲ್ಲೇ ಕಾಟ್ ಮೇಲೆ ಇಟ್ಟು ಮನೆ ಕೆಲಸ ಮಾಡೋದಕ್ಕೆ ಹೋಗ್ತಾಳೆ. ಆಗ ಅಜಿತ್ ಅಕ್ಕ ಆ ಸೀರೆನ ಹಿಡ್ಕೊಂಡು, ಈ ಸೀರೆ ಇರಬಾರ್ದು ಕಣೆ ಅಂತ ಕಟ್ ಮಾಡಿ ಹರ್ದು ಹಾಕಿ ಹೋಗ್ತಾಳೆ. ಆಗ ಭೂಮಿ ಬಂದು ಸೀರೆ ಉಟ್ಕೊಳ್ಬೇಕು ಅಂತ ನೋಡಿದರೆ ಸೀರೆ ಹರಿದೋಗಿರುತ್ತೆ. ಅದನ್ನು ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಸರಿನೇ ಇತ್ತಲ್ವ ಸೀರೆ, ಈಗ ಹೇಗೆ ಹರಿದೋಯ್ತು, ಈಗ ನಾನು ಪೂಜೆಗೆ ಏನು ಮಾಡಲಿ, ಈ ಸೀರೆನ ಹೇಗೆ ಉಟ್ಕೊಳ್ಳಿ ಅಂತ ಭೂಮಿ ಯೋಚನೆ ಮಾಡ್ತಾಳೆ. ಆದರೆ ಭೂಮಿ ಆ ಸೀರೆನ ಹೇಗೋ ಸರಿ ಮಾಡಿಕೊಂಡು ಉಟ್ಕೊಂಡು ಹೋಗ್ತಾಳೆ. ಅದನ್ನು ನೋಡಿ ಅಜಿತ್ ಅಕ್ಕನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.